ಒಂದು ಕಾಟೇರ ಸಿನಿಮಾದಲ್ಲಿ ಮಾರನ ಪಾತ್ರವನ್ನ ಮಾಡಿದಂತಹ ರವಿಚೇತನ್ ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ರವಿಚೇತನ್ ಅವರೇ, ಮೊದಲದಾಗಿ ನಾಮಿನೇಟ್ ಆಗಿದ್ದಕ್ಕಾಗಿ congratulations.
Thank you, thank you, thank you very much.
ಹೇಗನ್ಸ್ತಾ ಇದೆ ಈ ಕ್ಷಣ?
ಇದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ?
ಹ್ಮ್
ಎಲ್ಲರೂ ಕಷ್ಟಪಟ್ಟಿದ್ದು ಅದೊಂದು ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇಡೀ ಒಂದು ಟೀಮು ಡೇ ಒನ್ ಇಂದ ನಾವು ಕುಂಬಳಕಾಯಿ ಹೊಡಿಯೋರ್ಗು ಎಷ್ಟು ಕಷ್ಟಪಟ್ಟಿದ್ದೀವಿ, ಎಲ್ಲರೂ ಶ್ರಮ ಇದೆ ಇದರಲ್ಲಿ.
ಹ್ಮ್
ಪ್ರೊಡ್ಯೂಸರ್ ಇಂದ ಹಿಡಿದು ಒಂದು ಪ್ರೊಡಕ್ಷನ್ ಬಾಯ್ ಇಂದ ಹಿಡಿದು ಕಂಪ್ಲೀಟ್ ಟೀಮ್ ವರ್ಕ್ ಇದು.
ಹ್ಮ್ ಹ್ಮ್
ಸೊ ಅದಕ್ಕೆ ಹೇಳ್ತಾರೆ ಟೀಮ್ ವರ್ಕ್ ಪೇಜ್ ಅಂತ ಹೇಳ್ತಾರಲ್ಲ, ಹಾಗೆ ಇಡೀ ನಮ್ಮ ಏನದು ಎಲ್ಲ ಸೇರಿ ಕೆಲಸ ಮಾಡೋದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ತು, ಬಹಳ ಖುಷಿ ಆಗ್ತಾ ಇದೆ.
ಹ್ಮ್ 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 ಎಸ್, ಆ ಕ್ಷಣ ಆ ಸಂದರ್ಭದಲ್ಲೂ ಕೂಡ ಅಷ್ಟೇ ಅಲ್ವಾ? ಯಾಕಂದ್ರೆ ಚಿತ್ರರಂಗದಲ್ಲಿ ಏನು ಸಿನಿಮಾಗಳು ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಬೂಸ್ಟ್ ಆಗಿ ಆಕ್ಸಿಜನ್ ಆಗಿ ಬಂದಿದ್ದು ಕಾಟೇರ ಸಿನಿಮಾ ಅಂತ.
ಹೌದು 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 ಹೌದು, ಅದೇ ಡೇ ಒನ್ ಇಂದನೂ ಪ್ರತಿಯೊಬ್ಬರಿಗೂ ಅವ್ರ ಜವಾಬ್ದಾರಿ ತರುಣ್ ಸರ್ ಕೊಟ್ರು.
ಹ್ಮ್ ಹ್ಮ್
ಸೊ ಒಂದು ಪಾತ್ರ ನಾವು ಹೇಳಿದಾಗ ನಾವು ಒಂದು 250-300 ಸಿನಿಮಾ ಮಾಡಿದೀನಿ. ಬಟ್ ಈ ಸಿನಿಮಾ ಸ್ಪೆಷಲ್ ಆಗಿತ್ತು.
ಹ್ಮ್
ಒಂದು ನನ್ನ ಗೆಟಪ್ ಚೇಂಜ್.
ಓಕೆ.
ನಾನು ಯಾವ ಸಿನಿಮಾದಲ್ಲೂ ನಾನು ಗಡ್ಡ ಬಿಟ್ಟು ಆ ಒಂದು ಪಾತ್ರ, ಆ ಒಂದು ಕೆಟ್ಟ ಪಾತ್ರ ಮಾಡಿದೀನಿ, ಬಟ್ ಗೆಟಪ್ ಚೇಂಜ್ ಮಾಡಿ ಆ ಥರ ಮಾಡಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ತರುಣ್ ಅವರು ಇಲ್ಲ, ಎಲ್ಲಾ ಸಿನಿಮಾದಲ್ಲೂ ನೀನು ವಿಲನ್ ಮಾಡಿದ್ರು ಶೇವಿಂಗ್ ಕ್ಲೀನ್ ಶೇವ್ ಎಲ್ಲ ಮಾಡಿದ್ಯಾ, ಇನ್ಸ್ಪೆಕ್ಟರ್ ಎಲ್ಲ ಅದೇ ಆಗಿದೆ, ಒಂದು ಚೇಂಜ್ ಇರಲಿ ಅಂತ ಹೇಳಿ ಒಂದು ಚೇಂಜ್ ಅವ್ರಿಗೋಸ್ಕರ ನಾನು 1.5 ವರ್ಷ ನಾನು ಆ ಪಿಕ್ಚರ್ಗೆ ಶ್ರಮಪಟ್ಟೆ.
ಹ್ಮ್ ಹ್ಮ್ ಹ್ಮ್
ಯಾವ ಪಿಕ್ಚರ್ ಮಾಡ್ದೇನೆ ಅದಕ್ಕೋಸ್ಕರ ದುಡಿದ್ವಿ.
ಹ್ಮ್ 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 ಹೌದು ಹೌದು.
ಅಂದ್ರೆ ದುಡಿದ್ವಿ ಅಂದ್ರೆ ಸಿನಿಮಾಗೋಸ್ಕರ, ಆಮೇಲೆ ಪಾತ್ರಕ್ಕೋಸ್ಕರ. ಆಮೇಲೆ ನಾವು ವರ್ಕ್ಶಾಪ್ಸ್ ಮಾಡಿದ್ವಿ.
ಹ್ಮ್ ಹ್ಮ್
ನಾವು ಯಾವ ಸಿನಿಮಾನು ಯಾವ ನನ್ನ ಯಾವ್ದನ್ನು ಯಾವ ವರ್ಕ್ಶಾಪ್ಸ್ ತಗೊಂಡೇ ಇಲ್ಲ.
ಹೌದು, ಇತ್ತೀಚೆಗೆ ಈಗ ಕಾಣೋದೇ ಬಹಳ ಅಪರೂಪ, ಅವೆಲ್ಲ ಕೇಳೋದೇ ಅಪರೂಪ ಅಂತ.
ಬಟ್ ಈ ಸಿನಿಮಾ ಅಪರೂಪ. ನಾನೇ ಅಂತರ ದೊಡ್ಡ ದೊಡ್ಡ ಕಲಾವಿದರು, ಅವಿನಾಶ್ ಆಗ್ಬೋದು, ಶ್ರುತಿ ಆಗ್ಬೋದು, ಎಲ್ಲರೂ ವರ್ಕ್ಶಾಪ್ಸ್ ತಗೊಂಡಿದ್ದಾರೆ. ಸೊ ಹಾಗೆ ನಾನು ಒಂದು ವರ್ಕ್ಶಾಪ್ಸ್ ತಗೊಂಡೆ, ಅದು ತುಂಬಾ ಹೆಲ್ಪ್ ಆಯ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸ್ಪಾಟ್ ಅಲ್ಲಿ ನಾವು ಇನ್ನಷ್ಟು ಏನಾದ್ರು ಇಂಪ್ರೂವ್ಮೆಂಟ್ ಮಾಡ್ಬೋದು, ಆ ಒಂದು ಬರೋದು ಬಹಳ ಆಗತ್ತೆ.
ಹ್ಮ್ ಮೈನ್ಯೂಟ್ ಥಿಂಗ್ಸ್ ಕೂಡ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಲ್ಲಿ. ಹ್ಮ್ ಹ್ಮ್
ಅಲ್ಲಿ ಮ್ಯಾನರಿಸಮ್ ಆಗ್ಬೋದು, ಆ ಕಡ್ಡಿ ಪುಡಿ ಕೈ ಉಜ್ಜಿಬಿಟ್ಟು ಬಾಲಿಂಗ್ ಹಾಕೋದು, ಇದೆಲ್ಲ ಮ್ಯಾನರಿಸಮ್ ನಾವು ಕ್ಯಾಮ್ರಾ ಮುಂದೆ ನೋಡಿ ನೋಡಿ ಅದು ಇಂಪ್ರೂವೈಸ್ ಆಗ್ತಾ ಆಗ್ತಾ ಅದು ಕೂತ್ಕೊಂಡಿದ್ದು.
ಹ್ಮ್ ಹ್ಮ್
ಸೊ ಹೀಗಾಗಿ ನಂಗೆ ಆ ಮೇಕಪ್ಪನ್ನೇ ನನಗೆ ಒಂದು 2 ಅವರ್ಸ್ ಆಗೋದು. ಯಾಕಂದ್ರೆ ಫುಲ್ ಬಾಡಿ ಟ್ಯಾನ್ ಮಾಡ್ಬೇಕು, ನಾನು ಸ್ವಲ್ಪ ಕಲರ್ ಇದ್ದೀನಿ.
ಹ್ಮ್ ಹೌದು. ಹ್ಮ್
ಸೊ ಸ್ವಲ್ಪ ಅದನ್ನ ಫುಲ್ ಟ್ಯಾನ್ ಮಾಡಿ ಬಾಡಿನ
ಹ್ಮ್
ಮೇಕಪ್ಪೇ ನನಗೆ ಒಂದು 2 ಅವರ್ಸ್ ಆಗ್ತಾ ಇತ್ತು. ಬೆಳಗ್ಗೆ 6 ಗಂಟೆಗೆ ಹೋಗ್ಬಿಡ್ತಿದ್ವಿ ನಾವು.
ಹ್ಮ್ ಹ್ಮ್ ಓಕೆ.
ಬೆಳಗ್ಗೆ 6 ಗಂಟೆಗೆ ಹೋಗಿ ಮೇಕಪ್ ಎಲ್ಲ ಮುಗಿಸಿ 8:30 9 ಗಂಟೆ ಫಸ್ಟ್ ಶಾಟ್.
ಹ್ಮ್ ಹ್ಮ್
ಸೊ ಅಷ್ಟರಲ್ಲಿ ನಂದು ಎಲ್ಲ ಮೇಕಪ್ ಆಗಬೇಕು. ಫಸ್ಟ್ ಶಾಟ್ ಆದ್ಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀವಿ, ಆಮೇಲೆ ಬರೋಣ, ಆಮೇಲೆ 10 ಗಂಟೆ ದರ್ಶನ ಹೋಗ್ತಾ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಪ್ರತಿಯೊಬ್ಬ ಕಲಾವಿದರು, ಟೆಕ್ನಿಷಿಯನ್ಸು ಎಲ್ಲರೂ ತುಂಬಾ ಶ್ರಮ ಪಟ್ಟಿದ್ದಾರೆ ಈ ಸಿನಿಮಾಗೆ.
ಹ್ಮ್ ನಿಜ ನಿಜ.
ಅದಕ್ಕೆ ಈ ರಿಸಲ್ಟ್.
ರಿಸಲ್ಟ್ ಇಲ್ಲಿ ಈಗ ಇಂತಹ ಒಂದು ರಿಸಲ್ಟ್ ಆದ್ರೆ ಆ ಸಂದರ್ಭದಲ್ಲಿ ನೋಡಿ ಜನ ಎಂತಹ ಒಳ್ಳೆಯ ಸಿನಿಮಾ ಮಾಡಿದ್ರೆ ಅಥವಾ ಒಂದು ಒಳ್ಳೆಯ ಕಾಂಟೆಂಟ್ ಕೊಟ್ರೆ ಜನ ಕೂಡ ನೋಡ್ತಾರೆ ಅನ್ನೋದಕ್ಕೆ ಈ ಸಿನಿಮಾನೇ ಬೆಸ್ಟ್ ಎಕ್ಸಾಂಪಲ್ ಆಯ್ತು ಅಂತ.
ಹೌದೌದು, ಜನ ಕಂಟೆಂಟ್ ಕೇಳ್ತಾರೆ, ಸುಮ್ಮನೆ ಹೀರೋಯಿಸಮ್ ಅಂತಲ್ಲ, ಕಂಟೆಂಟ್ ಇರ್ಬೇಕು ಮೇಯ್ನು.
ಹ್ಮ್ ಹ್ಮ್
ಸೊ ತರುಣ್ ಅವರು, ಜಡೇಶ್ ಅವರು ತುಂಬಾ ಹೋಮ್ವರ್ಕ್ ಮಾಡಿದ್ದಾರೆ ಈ ಒಂದು ಕಥೆನ.
ಹ್ಮ್
ಯಾಕಂದ್ರೆ ದರ್ಶನ್ ಸುಮ್ಮನೆ ಒಪ್ಪೋದಿಲ್ಲ.
ಹ್ಮ್
ಸೊ ಅವ್ರನ್ನ ಒಪ್ಪಿಸ್ಬೇಕು ಅಂದ್ರೆ ಭಾರಿ ಕಷ್ಟ.
ಹ್ಮ್
ಸೊ ಇವರು ಅಷ್ಟು ಹೋಮ್ವರ್ಕ್ ಮಾಡಿ ಅವ್ರಿಗೆ ಒಪ್ಸಿದಾರ ಮೇಲೆ ಅದು ಗ್ರೇಟೆ.
ಹ್ಮ್ ಹ್ಮ್
ಸೊ ಅದೇ ಇದು ಈಗ ರಿಸಲ್ಟ್ ಆಗಿರೋದು.
ಹ್ಮ್ ಹ್ಮ್
ನಾವು ಫಸ್ಟ್ ಡೇ ನಾವು ಅಂದ್ರೆ ಆ ಸೆಟ್ಗೆ ಹೋದ್ಮೇಲೆ ಪಾಸಿಟಿವ್ ವೈಬ್ರೇಷನ್ ಇತ್ತು. ನಾವು ಅವಿನಾಶ್ ಸರ್ ಅದೇ ಹೇಳ್ತಾ ಇದ್ವಿ.
ಹಾ ಹ್ಮ್
ಅವಿನಾಶ್ ಸರ್ ಅಂದ್ರು, ಚೇತನ್ ಈ ಸಿನಿಮಾ ಹಿಟ್ ಆಗತ್ತೆ ಕಣೋ ಅಂದ್ರು.
ಹಾ ಹಾ ಹ್ಮ್ ಹ್ಮ್ ಹಾ
ಅಂದ್ರೆ ನಮ್ಗೆ ಸ್ಟಾರ್ಟಿಂಗ್ ಗೊತ್ತಾಗ್ಬಿಡ್ತು, ಯಾವ್ದೇ ಸಿನಿಮಾ ಹೋದ್ರು ನಾವು ಆ ಸಿನಿಮಾ ಮಾಡ್ತೀವಿ, ಓಕೆ ಮಾಡ್ತೀವಿ, ಬರ್ತೀವಿ. ಬಟ್ ಈ ಸಿನಿಮಾ ಸ್ಟಾರ್ಟ್ ಡೇ ಒನ್ ಇಂದ ಪಾಸಿಟಿವ್ ವೈಬ್ಸ್ ಇತ್ತು ನಮಗೆ.
ಹ್ಮ್ ಹ್ಮ್
We can feel it.
hmm Hmm ಹ್ಮ್
ಒಂದ್ ರೇಂಜ್ ಬರ್ತೀವಿ, ಒಂದ್ ರೇಂಜ್ ಬರ್ತೀವಿ ಸಿನಿಮಾ ಅಂತ ನಾವು ಪ್ರತಿ ದಿವಸನೂ ಅದು ಮಾತಾಡ್ತಾನೆ ಇದ್ವಿ.
ಹ್ಮ್
ಅದು ಹಾಗೆ ಬಂತು.
ಹ್ಮ್ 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 ಹ್ಮ್
ಸೊ ಈ ಸಿನಿಮಾದಲ್ಲೂ ಅಷ್ಟು ನನಗೂ ಒಂದು ಕಾಲಿಗೆ ಏಟ್ ಬಿತ್ತು.
ಹ್ಮ್
ಒಂದು ಶ್ರುತಿಯವ್ರ ಸೀನಲ್ಲಿ ಆದ ನಂತರ ದರ್ಶನ ಬಂದು ಹೊಡಿತಾರೆ ನನಗೆ.
ಹಾ ಹಾ
ಒಂದು ಎದೆಗೆ ಹೋದ ತಕ್ಷಣ ಹಿಂದೆ ಬಂದು ಎತ್ತಿನ ಬಂಡಿ ವೀಲು ಬಂದು ಡಿಕ್ಕಿ ಹೊಡಿತೀನಿ. ಆ ವೀಲ್ ಏನಾಯ್ತು, ಅದು ಆಕ್ಚುಲ್ ಬಂದು ನನ್ನ ಕಾಲ್ ಮೇಲೆ ಲ್ಯಾಂಡ್ ಆಗೋಯ್ತು.
ಹಾ ಓಕೆ.
ಸಿಕ್ಕಾಪಟ್ಟೆ ಪೇನ್ ಆಗಿ ಮತ್ತೆ ದರ್ಶನ ಬಂದು ಎತ್ಬಿಟ್ಟು, ಒಬ್ಬ ದೊಡ್ಡ ಕಲಾವಿದ ಅದು ಮಾಡೋ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಅಷ್ಟು ಎಲ್ಲ ಇಡೀ ತಂಡ ನಮ್ಮನ್ನ ಎಷ್ಟು ಕೇರ್ ತಗೊಂತು ಅಂದ್ರೆ ನಿಜವಾದ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಖುಷಿ ಆಯ್ತು ನನಗೆ.
ಹ್ಮ್ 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 ಹ್ಮ್
ಆಮೇಲೆ ನನಗೆ 10 ದಿವಸ ರೆಸ್ಟ್ ಕೊಟ್ಟು ಮತ್ತೆ ಆ ಸೀನ ಕಂಪ್ಲೀಟ್ ಮಾಡಿದ್ವಿ. ಸೊ ಹೀಗೆ ಪ್ರತಿಯೊಬ್ಬರೂ ಕಷ್ಟಪಟ್ಟಿದ್ದಾರೆ ಆ ಒಂದು ಸಿನಿಮಾಗೆ.
ಹ್ಮ್ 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 ಹ್ಮ್
ಸೊ ಭಾರಿ ಖುಷಿ ಆಗ್ತಿದೆ. ನಾನು ಮಾಡಿರೋ ಮೊದಲನೇ ಸಿನಿಮಾ ಒಂದು ಫಿಲ್ಮ್ ಫೇರ್ ಅವಾರ್ಡ್ಗೆ ನಾಮಿನೇಟ್ ಆಗಿದೆ.
ಹ್ಮ್
ಈ ಒಂದು 253 ಸಿನಿಮಾದಲ್ಲಿ ಮಾಡೋ ಸಿನಿಮಾ ಯಾವ ನಾಮಿನೇಟ್ ಆಗಿರಲಿಲ್ಲ.
ಹಾಂ ಹಾಂ ಹಾಂ
ಅದೇನಾಗತ್ತೋ ಮುಂದೆ ಗೊತ್ತಿಲ್ಲ, ಬಟ್ ನಾಮಿನೇಟ್ ಆಯ್ತಲ್ಲ, ಅದೇ ಭಾರಿ ಖುಷಿ ನನಗೆ.
ಹೌದು, ಅದೇ ಪ್ರಶಸ್ತಿ ಸಿಕ್ಕ ಹಾಗೆ ಒಂದು ಆ ಖುಷಿಯೇ.
ಅದೇ ಭಾರಿ ಖುಷಿ ಇದೆ ನನಗೆ.
ಹ್ಮ್ ಹ್ಮ್ ಹೌದು.
ಪ್ರಶಸ್ತಿ ಸಿಕ್ಕಂಗೆ ಖುಷಿ. ಅದ್ರಲ್ಲೂ ನಾನು ಆಶಿಸೋದು ಬೆಸ್ಟ್ ಅವಾರ್ಡು, ಬೆಸ್ಟ್ ಆಕ್ಟರ್ ನಮ್ಮ ದರ್ಶನ್ ಸರ್ಗೆ ಹೋಗ್ಬೇಕು.
ಹ್ಮ್ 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 ನಿಮ್ಮ ಆಸೆ ಅದು, ನಿರೀಕ್ಷೆ.
ಯಾಕಂದ್ರೆ ಹೌದು, ನಮ್ಮ ಆಸೆ ಅದು.
ಓಕೆ.
ಯಾಕಂದ್ರೆ ಅವ್ರನ್ನ ಸುಮಾರು ಪಿಕ್ಚರ್ ನೋಡಿ, ನಾನು ಒಂದು 25-30 ಸಿನಿಮಾ ನಾನು ಇಂಡಸ್ಟ್ರಿಯಲ್ಲಿ ಯಾರ ಜೊತೆನೂ ಅಷ್ಟು ಸಿನಿಮಾ ಮಾಡಿಲ್ಲ, ದರ್ಶನ್ ಸರ್ ಜೊತೆ ಅಷ್ಟು ಮಾಡಿದ್ದೀನಿ.
ಹ್ಮ್ ಹಾ ಹ್ಮ್ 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 ಹ್ಮ್
ಕುರುಕ್ಷೇತ್ರ ದುಶಾಸನ ಪಾತ್ರ ಮಾಡಿದ್ದೆ, ಅವಾಗಲೂ ಅಷ್ಟೇ. ಅವ್ರು ಒಂದೊಂದು ಟೇಕು, ಒಂದು ಟೇಕಲ್ಲಿ ಒಂದೊಂದು ಪೇಜ್ ಡೈಲಾಗ್ ಹೊಡೆಯೋರು.
ಹ್ಮ್ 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 ಹ್ಮ್
ಅದು ಕುರುಕ್ಷೇತ್ರ ನಿಮ್ಗೆ ಗೊತ್ತದು, ಹಳೆಗನ್ನಡ ನಾರ್ಮಲ್ ಸ್ಲ್ಯಾಂಗ್ ಅಲ್ಲ, ಕಮರ್ಷಿಯಲ್ ಡೈಲಾಗ್ಸ್ ಎಲ್ಲ ಅದು. ಅದನ್ನೇ ಒಂದು ಪೇಜ್ನ ಒಂದು ಟೇಕಲ್ಲಿ ಹೊಡೆಯೋರು. ನಾವು ಎಲ್ಲ ಚಪ್ಪಾಳೆ ಹೊಡಿತಾ ಇದ್ವಿ.
ಹ್ಮ್ hmm hmm hmm
So I seen his performance. ನನ್ನ ಪ್ರೀತಿಯ ಆಗ್ಬೋದು, ಸಂಗೊಳ್ಳಿ ರಾಯಣ್ಣ ಆಗ್ಬೋದು, ಸುಮಾರು ಸಿನಿಮಾಗಳು. ಬಟ್ ನಾನು ಮಾಡಿರೋ ಜೊತೆ ಅವ್ರ ಜೊತೆ ಮಾಡಿರುವಂಥ ಸಿನಿಮಾಗಳಲ್ಲಿ ಇದು ಕಾಟೇರ ಅಲ್ಟಿಮೇಟ್.
ಹ್ಮ್ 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 ಹ್ಮ್
ಯಾಕಂದ್ರೆ ಅಷ್ಟು ಶ್ರಮ ಪಟ್ಟಿದ್ದಾರೆ, ಅಷ್ಟು ಬಾಡಿ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಪ್ರತಿ ಒಂದೂ.
ಹ್ಮ್
And hats off to Darshan sir. So ನಾವು ನಮ್ಮ ಇಡೀ ಟೀಮು ಆಶಿಸ್ತೀವಿ the best actor ಅವಾರ್ಡ್ ಅದು ಬರ್ಲಿ ಅಂತ ನಾವು ಕೇಳ್ಕೋಬೇಕು ಅಂತ ಬಹಳ ಆಸೆ ಇದೆ.
S. ಹ್ಮ್ ಸಿಗ್ಲಿ ಅಂತ ಹೇಳ್ತಾರೆ. ಇಡೀ ತಂಡದವರಿಗೆ ಕೂಡ ಆಲ್ the very best ಹೇಳ್ತೀವಿ. ಎಸ್, ಇಡೀ ತಂಡದವರಿಗೆ ಆಲ್ the very best ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ಪ್ರಶಸ್ತಿಗಳಿಗೆ ನಾಮಿನೇಟ್ ಆಗಿದೆ, ಪ್ರಶಸ್ತಿ ಸಿಗ್ಲಿ ಅಂತ ನಮ್ಮ ಆಶೆ ಕೂಡ. Thank you so much Ravichetan ಅವರೇ, News 18 ಜೊತೆ ಮಾತನಾಡಿದ್ದಕ್ಕೆ.
Thank you, thank you, thank you.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.